ತೋಟಗಾರಿಕೆ, ಹೈನುಗಾರಿಕೆ, ಜೇನು, ಅಣಬೆ, ರೇಷ್ಮೆ, ಮೀನು, ಹಸಿರು ಮೇವು, ಅರಣ್ಯ ಮರಗಳು, ಸಮಗ್ರ ಕೃಷಿಯನ್ನು ನಮಗುಣಪಡಿಸುವ ಕೃಷಿ ದರ್ಶನ, ಕೃಷಿ ದರ್ಶನ, ಕೃಷಿ ದರ್ಶನ, ಓಹೋ ಕೃಷಿ ದರ್ಶನ.
ಅಜೋಲಾ ಅಂತಕ್ಕಂಥದ್ದು ಒಂದು ಝೆರಿಯಾ ಅಂದ್ರೆ ಫರ್ನ್ ಜಾತಿಗೆ ಸೇರಿದಂತಹ ಸಸ್ಯವಾಗಿರುತ್ತೆ. ಇದು ಶುದ್ಧ ನೀರಿನಲ್ಲಿ ಬೆಳೆಯತಕ್ಕಂಥ ಬೆಳೆಯಾಗಿರುತ್ತೆ. ಈ ಸಸ್ಯದೊಡನೆ ನೀಲಿ ಹಸಿರು ಪಾಚಿ ಯಾವಾಗಲೂ ಸೇರ್ಕೊಂಡಿರುತ್ತೆ. ಅಜೋಲಾ ಸಸ್ಯವು ನೀಲಿ ಹಸಿರು ಪಾಚಿಯ ವಾಸಿಸ್ತಕ್ಕಂಥ ಸ್ಥಳ ಮತ್ತು ಪೌಷ್ಟಿಕಾಂಶಗಳನ್ನ ಒದಗಿಸುತ್ತವೆ. ಬದಲಾಗಿ ನೀಲಿ ಹಸಿರು ಪಾಚಿಯು ಗಾಳಿಯಲ್ಲಿರ್ತಕ್ಕಂಥ ಸಾರಜನಕವನ್ನ ಸಸ್ಯಕ್ಕೆ ಒದಗಿಸಿ ಸಸ್ಯದ ಬೆಳವಣಿಗೆಗೆ ಸಹಕಾರಿಯಾಗಿರುತ್ತೆ. ಅಜೋಲಾ ಅಂತಕ್ಕಂಥದ್ದು ಶುದ್ಧ ನೀರಿನಲ್ಲಿ ಬೆಳೆಯತಕ್ಕಂಥ ಬೆಳೆಯಾಗಿರೋದ್ರಿಂದ ಭತ್ತದ ಬೆಳೆಗೆ ಸೂಕ್ತವಾದಂತಹ ಜೈವಿಕ ಗೊಬ್ಬರವಾಗಿರುತ್ತೆ. ಭತ್ತದ ಅಜೋಲವನ್ನ ಉತ್ತಮ ಹಸಿರು ಗೊಬ್ಬರವಾಗಿ ನಾವು ಉಪಯೋಗಿಸಬಹುದು. ಜೊತೆಗೆ ಇದರಿಂದ ಸ್ವಲ್ಪ ಮಟ್ಟಿಗೆ ಸಾರಜನಕದ ರಾಸಾಯನಿಕ ಗೊಬ್ಬರವನ್ನ ಕಡಿಮೆ ಮಾಡಬಹುದಾಗಿರುತ್ತೆ. ಪ್ರತ್ಯೇಕವಾಗಿ ಬೆಳೆದು ಯಾವುದೇ ಬೆಳೆಗಾದರೂ ಗೊಬ್ಬರವನ್ನಾಗಿ ನಾವು ಈ ಅಜೋಲಾವನ್ನ ಉಪಯೋಗಿಸಬಹುದು. ಅಲ್ಲದೆ ಅಜೋಲಾ ಹೆಚ್ಚು ಪ್ರೋಟೀನ್ ಅಂಶವನ್ನ ಹೊಂದಿರೋದ್ರಿಂದ ಪ್ರಾಣಿಗಳಿಗೆ ಅಥವಾ ಕೋಳಿಗಳಿಗೆ ಆಹಾರವಾಗಿ ಸಹ ಈ ಒಂದು ಅಜೋಲಾವನ್ನ ಬಳಸಬಹುದಾಗಿರುತ್ತೆ. ಇದನ್ನ ಎರಡು ವಿಧಾನದಲ್ಲಿ ನಾವು ಬೆಳಿಬಹುದು. ಮೊದಲನೇದಾಗಿ ತೊಟ್ಟಿನಲ್ಲಿ ಬೆಳೆಯತಕ್ಕಂಥ ವಿಧಾನ ಬಗ್ಗೆ ತಿಳ್ಕೊಳ್ಳೋದಾದ್ರೆ, ಇದು ನೀರಿನಲ್ಲಿ ಬಹಳ ವೇಗವಾಗಿ ವೃದ್ಧಿಗೊಳ್ಳುತ್ತೆ. ಹೆಚ್ಚು ಉಷ್ಣಾಂಶವಿರತಕ್ಕಂಥ ಕಾಲದಲ್ಲಿ ಅಂದ್ರೆ ಫೆಬ್ರವರಿಯಿಂದ ಜೂನ್ವರೆಗೆ ಇದರ ಬೆಳವಣಿಗೆ ಕುಂಠಿತವಾಗಿರುತ್ತೆ. ಉಳಿದ ತಿಂಗಳುಗಳಲ್ಲಿ ಬಹುಬೇಗ ವೃದ್ಧಿಗೊಳ್ಳುತ್ತೆ. ಇದನ್ನ ನೀರಿನ ತೊಟ್ಟಿಗಳಲ್ಲಿ ಅಥವಾ ನೆಲದಲ್ಲಿ 1 ಅಡಿಯಷ್ಟು ತಗ್ಗನ್ನ ಮಾಡಿಕೊಂಡು ನಾವು ಬೆಳಿಬಹುದಾಗಿರುತ್ತೆ. ನೆಲದಲ್ಲಿ 1 ಅಡಿ ಆಳದಷ್ಟು, 2 ಅಡಿ ಉದ್ದ ಮತ್ತು 5 ಅಡಿ ಅಗಲದಷ್ಟು ತೊಟ್ಟಿಯ ಹಾಗೆ ನಾವು ತೋಡ್ಕೊಂಡು ಈ ಒಂದು ಗುಳಿಯನ್ನ ಪ್ಲಾಸ್ಟಿಕ್ ಹಾಳೆಯಿಂದ ಒದಿಸ್ಕೊಂಡು ಇದರಲ್ಲಿ ನೀರು ನಿಲ್ಲಿಸಿ ಇದಕ್ಕೆ 20 ಕೆಜಿಯಷ್ಟು ಸಗಣಿಯಿಂದ ತಯಾರಿಸಿದಂತ ಬಗಡವನ್ನ ಹರಡಿಕೊಂಡು ನಂತರ ಒಂದು 8 ಕೆಜಿಯಷ್ಟು ಅಜೋಲವನ್ನ ಪ್ರತಿ ಮಡಿಗೆ ಸರಿಯಾಗಿ ಹರಡ್ಕೊಳ್ಬೇಕಾಗುತ್ತೆ. ಪ್ರತಿ 4 ದಿನಗಳಿಗೊಮ್ಮೆ ಪ್ರತಿ ಬಾರಿ 100 ಗ್ರಾಂನಷ್ಟು ಸೂಪರ್ ಫಾಸ್ಫೇಟ್ ಅನ್ನ 2 ಬಾರಿ ಕೊಡಬೇಕು. 15ರಿಂದ 20 ದಿವಸಗಳಲ್ಲಿ ವೃದ್ಧಿಯಾದಂತಹ ಅಜೋಲದಿಂದ ಸುಮಾರು 40ರಿಂದ 50 ಕೆಜಿಯಷ್ಟು ತಾಜಾ ಅಜೋಲವನ್ನ ನಾವು ಪಡಿಬಹುದಾಗಿರುತ್ತೆ. ಇದನ್ನ ಸಾವಯವ ಗೊಬ್ಬರವಾಗಿ ಬಳಸಬಹುದು ಅಥವಾ ಪ್ರಾಣಿ ಕೋಳಿಗಳಿಗೂ ಸಹ ಆಹಾರವಾಗಿ ಈ ಒಂದು ಅಜೋಲವನ್ನ ಬಳಸಬಹುದಾಗಿರುತ್ತೆ.
ಒಣಭೂಮಿ ಪ್ರದೇಶಗಳಲ್ಲಿ ಕೃಷಿ ಉತ್ಪಾದಕತೆ ಮತ್ತು ಸುಸ್ಥಿರತೆಯನ್ನು ಸುಧಾರಿಸಲು ಸಂಪನ್ಮೂಲಗಳು ಮತ್ತು ಮೂಲಸೌಕರ್ಯಗಳನ್ನು ಒದಗಿಸುವ ಮೂಲಕ ರೈತರನ್ನು ಬೆಂಬಲಿಸುವುದು ಕೃಷಿ ಭಾಗ್ಯ ಯೋಜನೆಯ ಗುರಿಯಾಗಿದೆ. ಹಾಗಾಗಿ ಪ್ರಾಥಮಿಕವಾಗಿ ಜಮೀನಿನಲ್ಲಿ ಮಳೆ ನೀರು ಸಂರಕ್ಷಣಾ ವ್ಯವಸ್ಥೆಯನ್ನು ಮಾಡುವ ಮೂಲಕ ರೈತರ ಆದಾಯವನ್ನು ಭದ್ರಪಡಿಸುವುದರ ಮೇಲೆ ಕೇಂದ್ರೀಕರಿಸುತ್ತದೆ. ಕೃಷಿ ಭಾಗ್ಯ ಯೋಜನೆ ಮೂಲಕ ಸರ್ಕಾರವು ಸಹಾಯಧನ, ಪ್ರೋತ್ಸಾಹಧನ, ತರಬೇತಿಗಳೂ ಸೇರಿದಂತೆ ಇನ್ನಿತರೆ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಕೃಷಿ ಯಾಂತ್ರಿಕ ಯೋಜನೆ, ಹನಿ ನೀರಾವರಿ, ತುಂತುರು ಯೋಜನೆಗಳ ಮೂಲಕ ಸರ್ಕಾರವು ಕೃಷಿ ಅಭಿವೃದ್ಧಿಗಾಗಿ ಕೈಗೊಂಡಿರುವ ಇನ್ನಿತರೆ ಯೋಜನೆಗಳಾಗಿವೆ.
ಕೃಷಿ ಇಲಾಖೆ ವತಿಯಿಂದ ಹೊಸ ಯೋಜನೆಗಳೆಂದರೆ ಮೊದಲನೇದಾಗಿ ಕೃಷಿ ಭಾಗ್ಯ ಯೋಜನೆ. ಇದರಲ್ಲಿ ರೈತ ಬಾಂಧವರು ಕೃಷಿ ಹೊಂಡ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಮಳೆ ಸ್ವಲ್ಪ ಹಿಂದೆ ಮುಂದೆ ಆದರೆ ಅದು ಶೇಖರಣೆ ಮಾಡಿ, ಕೃಷಿ ಹೊಂಡದಲ್ಲಿ ಶೇಖರಣೆ ಮಾಡಿ ಅವರು ಸಂದಿಗ್ಧ ಹಂತಗಳಲ್ಲಿ, ಅಂದರೆ ಈ ಕಾಳು ಕಟ್ಟುವುದು ಹಂತದಲ್ಲಿ, ಹೂವು ಬಿಡೋ ಹಂತದಲ್ಲಿ, ಬೆಳವಣಿಗೆ ಹಂತದಲ್ಲಿ ಇದರಲ್ಲಿ ಅನುಕೂಲ ಆಗಲಿ ಅಂಥೇಳಿ ಈ ಮಹತ್ವದ ಯೋಜನೆ. ರೈತ ಬಾಂಧವರು 10 ಮೀಟರ್ 10 ಮೀಟರ್ ಬೈ 3 ಮೀಟರ್ ಅಥವಾ 15 15 3 ಮೀಟರ್ ಅಥವಾ ಅಪ್ ಟು 21 ಮೀಟರ್ವರೆಗೂ ಹೋಗ್ಬೋದು. ಇದ್ರ ಜೊತೆ ಪಾಲಿಥಿನ್ ಲೈನಿಂಗ್ ಕೂಡ ಅವಕಾಶ ಇದೆ. ಮತ್ತು ಈಗ ಫೆನ್ಸಿಂಗ್ ಕೂಡ ಮಾಡ್ಕೋಬೇಕು, ಬೇಲಿ ಸುತ್ತ ತಂತಿ ಬೇಲಿ ಹಾಕೋಬೇಕು. ಯಾಕಂದರೆ ಅದರಲ್ಲಿ ಯಾವುದು ಮಕ್ಕಳು ಆಗಲಿ, ಈಜು ಹೊಡಿಕೆ ಅಥವಾ ಹಸು ಕುರಿ ಇಂಥವೆಲ್ಲ ಪ್ರಾಣಿಗಳು ಹೋಗಬಾರ್ದು ಅಂಥೇಳಿ ಇದೊಂದು ಬೇಲಿ ಕೂಡ ಮಾಡ್ಕೋಬೇಕು. ರೈತರ ಸ್ವಂತ ಖರ್ಚದಲ್ಲಿ ಮಾಡಿದ ಮೇಲೆ ಇಲಾಖೆಯಿಂದ ನೇರವಾಗಿ ನೇರ ನಗದು ವರ್ಗಾವಣೆ ಮೂಲಕ ಅವರಿಗೆ 80% ಸಾಮಾನ್ಯ ರೈತರಿಗೆ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳಿಗೆ 90% ಸಹಾಯಧನ ಇಲಾಖೆ ವತಿಯಿಂದ ನಾವು ಕೊಡ್ತಾ ಇದ್ದೀವಿ. ಕೃಷಿ ಭಾಗ್ಯ ಯೋಜನೆ ನಂತರ ನಮ್ಮಲ್ಲಿ ರೈತ ಸಮೃದ್ಧಿ ಅಂತೇಳಿ ಇದೊಂದು ಹೊಸ ಯೋಜನೆ. ಅಂದರೆ ಈ ಸಮಗ್ರ ಕೃಷಿ ಪದ್ಧತಿ ರೈತರಿಗೆ ನಿರಂತರವಾಗಿ ಆದಾಯ ಬರಲಿ ಅಂತೇಳಿ ಕಡಿಮೆ ಕ್ಷೇತ್ರದಲ್ಲಿ, ಕಡಿಮೆ ಭೂಮಿಯಲ್ಲಿ ಯಾವಾಗಲೂ ಅವ್ರಿಗೆ ನಿರಂತರವಾಗಿ ಆದಾಯ ಆಗಲಿ ಅಂಥೇಳಿ ಇದರಲ್ಲಿ ಕೃಷಿ ಹೊಂಡ ಯಾರ್ಯಾರು ಮಾಡ್ಕೊಂಡಿದ್ದಾರೆ ಅವ್ರಿಗೆ ಇತರೆ ಘಟಕಗಳು ಕೊಡೋದು, ಹಸು ಕೊಡಿಸೋದು, ಕುರಿ ಕೊಡಿಸೋದು, ಮೀನುಗಾರಿಕೆಯಲ್ಲಿ ಆಸಕ್ತಿ ಇದ್ದರೆ ಅವ್ರ ಮೀನುಗಾರಿಕೆ ಘಟಕಗಳು ಕೊಡಿಸೋದು, ಕಂದಕದೊಂದಿಗೆ ಬದು ನಿರ್ಮಾಣ ಮಾಡಿಸ್ಕೊಳ್ಳೋದು, ಇವೆಲ್ಲ 80% ಸಹಾಯಧನದಲ್ಲಿ ಅವ್ರಿಗೆ ಮಾಡಲಿಕ್ಕೆ ಅವಕಾಶ ಇದೆ. ಇದಲ್ಲದೆ ಹೊಸದಾಗಿ ಈಗ ಕೇಂದ್ರ ಸರ್ಕಾರದಿಂದ National Mission on Natural Farming ಇದು ಕೂಡ ಯೋಜನೆ ಈ ಸತಿ ಚಾಲನೆ ಆಗಿದೆ. ಇದರಲ್ಲಿ ಒಂದು ಕ್ಲಸ್ಟರ್ ಅಲ್ಲಿ ಮಾಡ್ಕೋತೀವಿ. ಒಂದೊಂದು ಕ್ಲಸ್ಟರಲ್ಲಿ ಹೆಚ್ಚಿನ ಅವ್ರಿಗೆ ಮಾಹಿತಿ ಕೊಡಬೇಕು. ರೈತರ ಯಾರ್ಯಾರು ಸಾವಯವ ಕೃಷಿ ಅಳವಡಿಸ್ಕೊಂಡಿದ್ದಾರೆ, ನೈಸರ್ಗಿಕ ಕೃಷಿ ಅಳವಡಿಸ್ಕೊಂಡಿದ್ದಾರೆ, ಅವ್ರಿಗೆ ಒಂದು ಪ್ರೋತ್ಸಾಹಧನ ಕೊಡೋದು, ಮತ್ತು ಅವ್ರಿಗೆ ತರಬೇತಿ ಕೊಡೋದು, ಮತ್ತು ಕ್ಷೇತ್ರ ಪ್ರವಾಸ ಕೈಗೊಳ್ಳೋದು ಕೂಡ ಇವೆಲ್ಲ ಕಾರ್ಯಕ್ರಮಗಳು ಈ ವರ್ಷದಿಂದ 2025-26ನೇ ಸಾಲಿನಿಂದ ಪ್ರಾರಂಭ ಆಗಿದೆ. ಇದಲ್ಲದೆ ನಮ್ಮ ಇಲಾಖೆಯಿಂದ ಕೃಷಿ ಯಾಂತ್ರೀಕರಣ ಯೋಜನೆ, ಆಮೇಲೆ ಹನಿ ನೀರಾವರಿ, ತುಂತುರು ನೀರಾವರಿ ಯೋಜನೆಗಳು ಎಲ್ಲ ಲಭ್ಯ ಇದೆ. ತುಂತುರು ನೀರಾವರಿ ಘಟಕಗಳಿಗೆ ಈ ಹಿಂದೆ 2024-25ನೇ ಸಾಲಿನಲ್ಲಿ ಯಾರ್ಯಾರು ರೈತರು ಆ ತುಂತುರು ನೀರಾವರಿ ಘಟಕಗಳು 7 ವರ್ಷ ಆಗಿದ ನಂತರ, ಅಂದರೆ ಇದು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದವ್ರಿಗೆ ಮಾತ್ರ ಅವಕಾಶ ಇತ್ತು. ಈಗ ಅದು ಕೂಡ ಸರಳೀಕರಣ ಮಾಡಿ ಎಲ್ಲ ವರ್ಗದ ರೈತರಿಗೆ, SC ST ರೈತರ ಜೊತೆ ಸಾಮಾನ್ಯ ರೈತರಿಗೂ ಕೂಡ ಈ ನಮ್ಮ ಇಲಾಖೆಯಿಂದ ತುಂತುರು ನೀರಾವರಿ ಅವರು ಪಡ್ಕೊಂಡಿದ್ದರೆ ಸಹಾಯಧನ ಇದರಲ್ಲಿ 90% ಸಹಾಯಧನ, ಅಂತರ್ಜಲ ಮಟ್ಟ ಹೆಚ್ಚಿಸಲು ಮತ್ತು ನೀರಿನ ಸಂರಕ್ಷಣೆ, ಮಣ್ಣು ಸಂರಕ್ಷಣೆ ಮಾಡಲಿಕ್ಕೆ ಇವೆಲ್ಲ ಕಾರ್ಯಕ್ರಮ ಇಲಾಖಾ ವತಿಯಿಂದ ನಾವು ಮಾಡ್ತಾ ಇದ್ವಿ. ಇದಲ್ಲದೆ ಕೃಷಿ ಕವಚ್ ಅಂತೇಳಿ ನರೇಗಾ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತರಿ ಯೋಜನೆ, ಈ ಯೋಜನೆಯಲ್ಲಿ ನರೇಗಾ ಯೋಜನೆಯಲ್ಲಿ ಕೃಷಿ ಕವಚ್ ಅಂತೇಳಿ ಅಂದರೆ ಕಂದಕದೊಂದಿಗೆ ಬದು ನಿರ್ಮಾಣ ಇಡೀ ನಮ್ಮ ರಾಜ್ಯದಲ್ಲಿ 50,000 ಹೆಕ್ಟೇರಲ್ಲಿ ಇದು ಮಾಡಬೇಕಂತ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಇದು ಕೂಡ ನಮ್ಮಲ್ಲಿ ಪ್ರಗತಿಯಲ್ಲಿದೆ.
ಹೀಗೆ ಸುಸ್ಥಿರ ಕೃಷಿಯನ್ನು ರೈತರು ಕೈಗೊಳ್ಳುವ ಸಲುವಾಗಿ ಸರ್ಕಾರವು ರೈತರಿಗೆಂದೇ ಹಲವು ಯೋಜನೆಗಳನ್ನು ಜಾರಿಗೊಳಿಸಿದೆ. ಈ ಯೋಜನೆಗಳ ಸಮಗ್ರ ಮಾಹಿತಿಯನ್ನು ರೈತರು ಹತ್ತಿರದ ರೈತ ಸಂಪರ್ಕ ಕೇಂದ್ರದಲ್ಲಿ ಪಡೆದುಕೊಂಡು ಯೋಜನೆಗಳನ್ನು ಸದುಪಯೋಗಪಡಿಸಿಕೊಳ್ಳಬಹುದು. ಸಾಂಬಾರ ಪದಾರ್ಥವಾಗಿರುವ ಅರಿಶಿಣ ದೈನಂದಿನ ಜೀವನಕ್ಕೆ ಬೇಕಾದ ಅತಿ ಮುಖ್ಯ ಪದಾರ್ಥಗಳಲ್ಲಿ ಒಂದು. ಆಹಾರದಲ್ಲಷ್ಟೇ ಅಲ್ಲದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲೂ ಪ್ರಾಮುಖ್ಯತೆಯನ್ನು ಪಡೆದುಕೊಂಡಿರುವ ಅರಿಶಿಣ ಔಷಧೀಯ ಗುಣವನ್ನು ಹೊಂದಿದೆ. ಚಾಮರಾಜನಗರದ ಪ್ರಗತಿಪರ ಕೃಷಿಕ ನಾಗಾರ್ಜುನ್ ಅವರು ಅರಿಶಿಣ ಕೃಷಿಯನ್ನು ಕೈಗೊಂಡಿದ್ದಾರೆ. ಅರಿಶಿಣ ಬೆಳೆಯಲ್ಲಿನ ಅವರ ಅನುಭವದ ಕುರಿತು ಒಂದು ವರದಿ ಇದೀಗ.
ಪ್ರಗತಿಪರ ರೈತರಾದಂತಹ ನಾಗಾರ್ಜುನ್ ಅವರು ನಮ್ಮ ಜೊತೆಲಿದ್ದಾರೆ. ಬನ್ನಿ, ಅವ್ರನ್ನ ಅವರ ಕೃಷಿ ಅನುಭವವನ್ನ ಕೇಳೋಣ, ಅವ್ರನ್ನ ಮಾತಾಡ್ಸೋಣ. ನಮಸ್ಕಾರ ನಾಗಾರ್ಜುನ್ ಅವರೇ, ತಮ್ಗೆ ಎಷ್ಟು ಎಕರೆ ಜಮೀನಿದೆ, ಏನೇನು ಬೆಳೆಗಳನ್ನ ಒಂದು ಜಮೀನಲ್ಲಿ ತಾವು ಬೆಳೀತಾ ಇದ್ದೀರಿ,
ನಮಸ್ಕಾರ ಸರ್. ನಮಗೆ ಪಿತ್ರಾರ್ಜಿತವಾಗಿ ಬಂದಿರತಕ್ಕಂಥ 30 ಎಕರೆ ಜಮೀನಿದೆ.
ಏನೇನು ಬೆಳೆ ಬೆಳೀತಿದ್ದೀರಿ 30 ಎಕರೆನಲ್ಲಿ?
ಬಾಳೆ ಇದೆ, ಅರಿಶಿನ ಇದೆ, ಸೂರ್ಯಕಾಂತಿ ಇದೆ. ಋತುಮಾನಕ್ಕೆ ತಕ್ಕಂತೆ, ಮಾರುಕಟ್ಟೆಯ ಬೆಲೆಗಳ ತಕ್ಕಂತೆ ಬೆಳೆಗಳು ಚೇಂಜ್ ಆಗ್ತಾ ಹೋಗುತ್ತೆ, ಬದಲಾಗ್ತಾ ಹೋಗುತ್ತೆ.
ಇದ್ರ ಜೊತೆನಲ್ಲಿ ದನ ಕರುಗಳು.
ಹೌದೌದು, ದನಗಳು ಇದೆ.
ಹ್ಮ್
ಅದ್ರ ಜೊತೆಗೆ ಈಗ ಬೇರೆ ಇನ್ನು ಮರಿಗಳನ್ನು ಮಾಡಬೇಕು ಅಂತ ಇದ್ದೀವಿ, ನೋಡಬೇಕು.
ಹ್ಮ್ ಹ್ಮ್ ಪ್ರಮುಖವಾದಂತಹ ಬೆಳೆ ಯಾವುದು ಅಂತೇಳಿ?
ಬಾಳೆ, ಅರಿಶಿನ.
ಬಾಳೆ, ಅರಿಶಿನ. ಅರಿಶಿನದ ಬಗ್ಗೆ ಮಾತಾಡೋದಾದ್ರೆ ನಾಗಾರ್ಜುನರೇ, ಈಗ ಒಬ್ಬ ರೈತ ಪ್ರಾರಂಭದಲ್ಲಿ ಈಗ ಹೊಸದಾಗಿ ಒಂದು ಅರಿಶಿನವನ್ನ ಬೆಳಿಬೇಕು ಅನ್ನತಕ್ಕಂಥ ರೈತ ಭೂಮಿಯ ಸಿದ್ಧತೆಯನ್ನ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಅರಿಶಿನ ಯಾವುದೇ ಒಂದು ಕೃಷಿ, ಅದರಲ್ಲೂ ಅರಿಶಿನವನ್ನ ಬೆಳಿಬೇಕು ಅಂದ್ರೆ ಯಾಕೆ ಪರ್ಟಿಕ್ಯುಲರ್ ಆಗಿ ಅರಿಶಿನ ಅಂತ ನಾವು ಕಾನ್ಸಂಟ್ರೇಟ್ ಮಾಡ್ತೀವಿ ಅಂದ್ರೆ, ಈಗ ಬೆಳೆಗಳಲ್ಲಿ ಭೂಮಿಯ ಮೇಲೆ ಫಲ ಬಿಡ್ತಕ್ಕಂಥ ಬೆಳೆಗಳು, ಭೂಮಿಯ ಒಳಗಡೆ ಫಲ ಬಿಡ್ತಕ್ಕಂಥ ಬೆಳೆಗಳು.
ಹ್ಮ್ ಹ್ಮ್ ಹ್ಮ್
ಈ ಅರಿಶಿನ ಬಂದು ಇದು ಟ್ಯೂಬರ್, ಗೆಡ್ಡೆ ಬೆಳೆ, ಭೂಮಿಯ ಒಳಗಡೆ ಬೀಳ್ತಕ್ಕಂಥದ್ದು.
ಹ್ಮ್ ಒಳಗಡೆ. ಹ್ಮ್
ಸೊ ಉಳುಮೆಯನ್ನ ನಾವು ಕರೆಕ್ಟ್ ಆಗಿ ಮಾಡ್ಲಿಲ್ಲ ಅಂದ್ರೆ ರೋಗ ಬಾಧೆಗಳು ಹೆಚ್ಚಾಗತ್ತೆ.
ಹ್ಮ್
ಈಗ ಮೇಲ್ಗಡೆ ಬರ್ತಕ್ಕಂತಹ ಬೆಳೆಗಳಲ್ಲಿ ಕಣ್ಣಿಗೆ ಕಾಣುತ್ತೆ ಯಾವ ರೋಗ ಇದೆ, ಏನಿದೆ, ಅದರ ನಿರ್ವಹಣೆಗೆ ನೋಡ್ಕೊಂಡು ನಾವು ಮಾಡ್ಕೊಳ್ತೀವಿ.
ಹ್ಮ್ ಬಹಳ ಸುಲಭ.
ಇದು ಗೆಡ್ಡೆ ಬೆಳೆ ಆಗಿರೋದ್ರಿಂದ ನಮ್ ಕಣ್ಣಿಗೆ ಕಾಣಲ್ಲ, ನಾವು ಕೀಳ್ಬೇಕಾದ್ರೇನೆ ಗೊತ್ತಾಗಂಥದ್ದು ಇದ್ರ ಸ್ಥಿತಿಗತಿ ಹೇಗಿದೆ ಅಂತ.
ಹ್ಮ್
ಹಾಗಾಗಿ ಅದರಲ್ಲೂ ಮಾಗಿ ಉಳುಮೆ ತುಂಬಾ ಸೂಕ್ತ. ಏಕೆಂದ್ರೆ ಅರಿಶಿನದ ನಾಟಿ ಬೇಸಿಗೆ ಹಂಗಾಮಲ್ಲಿ ಆಗತ್ತೆ.
ಹ್ಮ್ ಹ್ಮ್ ಹ್ಮ್
ಏಪ್ರಿಲ್ ಇಂದ ಸ್ಟಾರ್ಟ್ ಆದ್ರೆ ಜೂನ್ ತನಕನೂ ಆಗತ್ತೆ.
ಹ್ಮ್
ಸೊ ಈ ಬೇಸಿಗೆ ಏನಿದೆ ನಮ್ಗೆ ಜನವರಿ ಮಧ್ಯಭಾಗದಿಂದ ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಮಧ್ಯಭಾಗದ ತನಕ ಬಿಸಿಲಿನ ಜಳ ಇರುತ್ತೆ.
ಹ್ಮ್
ಈ ಒಂದು ಕಾಲದಲ್ಲಿ ಮಾಗಿ ಉಳುಮೆಯನ್ನ ಮಾಡಿದ್ರೆ ನಾವು ಏನಾಗುತ್ತೆ, ಅಲ್ಲಿರ್ತಕ್ಕಂತಹ ಕೀಟಗಳು ಅಥವಾ ಹುಳಗಳಾಗಿರ್ಬೋದು, ಯಾವುದು ನಮಗೆ ಕೃಷಿಗೆ ಯೋಗ್ಯವಲ್ಲ.
ಹ್ಮ್ ಹ್ಮ್ ಹ್ಮ್
ಹುಳಗಳು ಅಂದ ತಕ್ಷಣ ರೈತನ ಮಿತ್ರರು ಇರುತ್ತೆ, ಬೆಳೆನ ಸ್ವಲ್ಪ ಹಾಳು ಮಾಡೋ ಅಂಥದ್ರಿಂದ. ಅದರಲ್ಲೂ ನಾವೇನು ರೂಟ್ ಗ್ರಬ್ ಅಥವಾ ಗೊಣ್ಣೆ ಹುಳ ಅಂತ ಏನ್ ಕರಿತೀವಿ, ಇದನ್ನ ನಾವು ಹತೋಟಿ ಮಾಡ್ಕೊಳ್ಳೇಬೇಕು ಅಂದ್ರೆ ಮಾಗಿ ಉಳುಮೆ ಆಗ್ಲೇಬೇಕು.
ಹ್ಮ್ ಹ್ಮ್ ಹೌದು, ಅಂದ್ರೆ
ಸೊ ಇವುಗಳು ನಿಯಂತ್ರಣ ಆಗತ್ತೆ ಉಳುಮೆ ತುಂಬಾ ವ್ಯವಸ್ಥಿತವಾಗಿ ಮಾಡೋದ್ರಿಂದ.
ಹ್ಮ್
ಅದರ ಜೊತೆಗೆ ಹಸಿರೆಲೆ ಗೊಬ್ಬರಗಳನ್ನು ನಾವು ಭೂಮಿಗೆ ಮಾಡ್ಕೊಳ್ಳೋದ್ರಿಂದ ಮಣ್ಣಿನ ಫಲವತ್ತತೆ ಮತ್ತೆ ಸಾವಯವ ಅಂಶಗಳು ಭೂಮಿಯಲ್ಲಿ ಜಾಸ್ತಿ ಆಗುತ್ತೆ.
ಹ್ಮ್ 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 ಭೂಮಿ ಸಿದ್ಧತೆ ಬಹಳ ಪ್ರಮುಖವಾದದ್ದು ಇದು ಭೂಮಿನಲ್ಲಿ ಬಿಡೋದ್ರಿಂದ ಅಂತಂದ್ರೆ.
ಹೌದು ಹೌದು.
ಈಗ ಈ ಒಂದು ಗೆಡ್ಡೆಗಳ ಆಯ್ಕೆ ಅಥವಾ ಈ ಬೀಜದ ಆಯ್ಕೆ ಹೇಗೆ ಮಾಡ್ಕೊಳ್ಬೇಕು ಅಂತೀರಿ?
ಇವತ್ ನೋಡಿ, ನಾವು ಸಾಮಾನ್ಯವಾಗಿ ರೂಢಿಯಲ್ಲಿ ಒಂದು ಮಾತನ್ನ ಹೇಳ್ತೇವೆ, ಭೂಮಿಗೆ ನಾವು ಬಂಡವಾಳ ಹಾಕ್ತೀವಿ ಅಂತ.
ಹ್ಮ್
ತಪ್ಪು, ನಾವು ಭೂಮಿಗೆ ಬಂಡವಾಳ ಹಾಕ್ತಾ ಇಲ್ಲ.
ಹ್ಮ್
ಈಗ ನೋಡಿ, ಈ ಭೂಮಿ ಇದೇನು ಮೈದಾನ ಇದೆ, ಇದರ ಮೇಲೆ ನಾವು ಯಾವುದೇ ಬಂಡವಾಳ ಹೂಡ್ತಿಲ್ಲ.
ಹ್ಮ್
ಏನಕ್ಕೆ ಅಂದ್ರೆ ಇದರ ಉಪಯೋಗ ನಮಗಿಲ್ಲ. ಅದರ ಜೊತೆಗೆ ಇದರಲ್ಲಿ ನಾವು ಯಾವುದೇ ಬೀಜವನ್ನು ಹಾಕ್ತಾ ಇಲ್ಲ, ಹಾಗಾಗಿ ಬಂಡವಾಳ ವಿನಿಯೋಗಿಸ್ತಾ ಇಲ್ಲ.
ಹ್ಮ್ ಹ್ಮ್
ನಾವು ಬಂಡವಾಳ ಹಾಕ್ತಾ ಇರೋದು ಬೀಜದ ಮೇಲೇನೆ ಹೊರತು ಭೂಮಿಗಲ್ಲ.
ಹ್ಮ್
ಬೀಜಗಳನ್ನ ಉತ್ತಮ ಬೀಜಗಳನ್ನ ಆಯ್ಕೆ ಮಾಡ್ಕೊಳ್ಳೋದು ರೈತನ ಬಹುಮುಖ್ಯವಾದ ಕೆಲಸ ಅದು.
ಹ್ಮ್
ಯಾಕೆ ಅಂದ್ರೆ ಬೀಜದಲ್ಲೇ ರೋಗಗಳಿದ್ದಾಗ, ಆವಾಗಲೇ ಮಾತನಾಡ್ಬೇಕಾದ್ರೆ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ವಿ, ರೋಗಗಳು ಎರಡು ತರ ಬರುತ್ತೆ, ಭೂಮಿ ಇಂದ ರೋಗ ಬರುತ್ತೆ, ಮತ್ತೆ ಬೀಜದಿಂದ ಇನ್ನೊಂದ್ ಕಡೆ ರೋಗ ಬರುತ್ತೆ.
ಹ್ಮ್ ಬರುತ್ತೆ ಬರುತ್ತೆ.
ಸೊ ರೋಗರಹಿತವಾದ ಬೀಜ ಒಂದಾಗ್ಬೇಕು, ಅದರ ಜೊತೆಗೆ ಆ ಬೀಜದ ಇತಿಹಾಸ ನಮಗೆ ಗೊತ್ತಿರಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕೆ ಅಂದ್ರೆ ಎಲ್ಲಾ ಬೀಜಗಳು ಉತ್ತಮ ಇಳುವರಿಯನ್ನ ಕೊಡಲ್ಲ.
ಹ್ಮ್
ಸೊ ಆ ಬೀಜ ಹಿಂದಿನ ಯಾವ ಜಮೀನಲ್ಲಿತ್ತು, ಅದು ಎಷ್ಟು ಇಳುವರಿ ಪಡೆದಿತ್ತು, ಸೊ ಆ ಒಂದು ಟ್ರ್ಯಾಕ್ ರೆಕಾರ್ಡ್ನ ನೋಡ್ಕೊಂಡು ರೈತರು ಉತ್ತಮ ಭೂಮಿಯಿಂದ ಅಥವಾ ಉತ್ತಮ ರೈತನ ಜಮೀನುಗಳಿಂದ ಬೀಜಗಳನ್ನ ಆಯ್ಕೆ ಮಾಡ್ಕೊಬೇಕು.
ಹ್ಮ್ ಹ್ಮ್ ಹ್ಮ್
ಅದರ ಜೊತೆಗೆ ಇನ್ನೊಂದು ವಿಚಾರವನ್ನ ರೈತರು ಜ್ಞಾಪಕದಲ್ಲಿ ಇಟ್ಕೊಬೇಕು. ಯಾಕೆ ಅಂದ್ರೆ ನಾವು ಬೀಜ ಬೇಕು ಅಂದಾಗ ಬೆಳೆ ಇಲ್ಲದೆ ಇರೋ ಟೈಮಲ್ಲಿ ಹೋಗಿ ನಾವು ಬೀಜ ಕೊಡಿ ಅಂತೀವಿ.
ಹ್ಮ್ ಹ್ಮ್
ಸೊ ಅದು ತಪ್ಪು. ಯಾಕೆ ಅಂದ್ರೆ ಬೀಜ ಹೇಗೆ ಫಲನ ಕೊಡ್ತಾ ಇದೆ ಅನ್ನೋದನ್ನ ಸ್ಟ್ಯಾಂಡಿಂಗ್ ಕ್ರಾಪ್ ನೋಡ್ಬೇಕು.
ಕಣ್ಣಿಂದ ನೋಡ್ಬೇಕು.
ಅಂದ್ರೆ ನನಗೆ ಮಾರ್ಚಿಯಲ್ಲಿ ಬೀಜ ಬೇಕು ಅಂದ್ರೆ ಸೆಪ್ಟೆಂಬರ್ ಅಥವಾ ನವೆಂಬರ್ ಟೈಮಲ್ಲಿ ನಮ್ಮ ಯಾವ ರೈತರನ್ನ ನಾವು ಆಯ್ಕೆ ಮಾಡ್ಕೊಳ್ತೀವಿ ಅವರ ಜಮೀನಲ್ಲಿ ಹೋಗಿ ಬೆಳೆನ ನೋಡ್ಬೇಕು ನಾವು, ಯಾವ ತರ ನಿಂತಿದೆ ಬೆಳೆ, ಅದ್ರ ಮೇಲೆ ಬೀಜನ ಆಯ್ಕೆ ಮಾಡ್ಕೊಬೇಕು.
ಹ್ಮ್ ಹ್ಮ್
ಇದನ್ನ ಆಯ್ಕೆ ಮಾಡ್ಕೊಂಡಲ್ಲಿ ಮಾತ್ರ ಕೃಷಿನ ಲಾಭದಾಯಕವಾಗಿ ಕೊಂಡೊಯ್ಯಕ್ ಸಾಧ್ಯ. ಇದು ಮೊದಲನೇ ಹಂತ.
ಹ್ಮ್ ಅಂದ್ರೆ ರೋಗ ಮುಕ್ತವಾಗಿರ್ಬೇಕು, ಆರೋಗ್ಯವಂತ ಸಸ್ಯಗಳನ್ನ ಅಥವಾ ಬೀಜಗಳನ್ನ ಆಯ್ಕೆ ಮಾಡೋದು ಬಹಳ ಮುಖ್ಯ ಅಂತ.
ಹೌದು. ಅದ್ರ ಜೊತೆಗೆ ಬೀಜಕ್ಕೆ ಉತ್ಪಾದಕತೆ, ಉತ್ಪಾದನೆಯನ್ನ ಹೆಚ್ಚಿಗೆ ಕೊಡೋಂತ ಶಕ್ತಿ ಇರಬೇಕು.
ಹ್ಮ್ ಈಗ ಈ ಒಂದು ಅರಿಶಿಣವನ್ನ ನಾವೇನಾದ್ರೂ ನಾಟಿ ಮಾಡತಕ್ಕಂಥ ಸಂದರ್ಭದಲ್ಲಿ ಸಾಲಿನಿಂದ ಸಾಲಿಗೆ ಮತ್ತೆ ಈ ಒಂದು ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರವನ್ನು ಕೊಟ್ರೆ ಬಹಳಷ್ಟು ಒಳ್ಳೇದು ಅಂತೀರಿ?
ಈ ಅಂತರ ಇದೆಯಲ್ಲ, ಇದು ತುಂಬಾ ಬಹುಮುಖ್ಯವಾದ ವಿಚಾರ.
ಹ್ಮ್
ಇಲ್ಲಿ ಏನಾಗತ್ತೆ, ಒಂದು ಎಕರೆ ನಾಟಿ ಮಾಡಬೇಕು ಅಂದ್ರೆ ಸುಮಾರು ನಮಗೆ 7.5ರಿಂದ 8 ಕ್ವಿಂಟಲ್ ಬಿತ್ತನೆ ಬೀಜ ಬೇಕಾಗುತ್ತೆ.
ಹ್ಮ್ ಹ್ಮ್
ಅದರ ಜೊತೆಗೆ 3 ಅಡಿ ಸಾಲುಗಳು ಮಾಡಬೇಕು, ಏರುಮಡಿಯನ್ನ ಮಾಡಬೇಕು.
ಹ್ಮ್ ಹಾ ಹ್ಮ್
ಏರುಮಡಿಯನ್ನ ಮಾಡಿ ಅದರಲ್ಲಿ ಗಿಡದಿಂದ ಗಿಡಕ್ಕೆ 1 ಅಡಿ ಅಂತರವನ್ನು ಕೊಡಬೇಕು.
ಹ್ಮ್
ಮತ್ತೆ ಏರುಮಡಿಯಲ್ಲಿ ಜೋಡಿ ಸಾಲು ಪದ್ಧತಿ ಬರುತ್ತೆ.
ಹ್ಮ್
ಜೋಡಿ ಸಾಲಲ್ಲಿ ಈಗ ನಾವು 3 ಅಡಿಗೆ ಏರುಮಡಿ ಮಾಡೋದ್ರಿಂದ ನಮಗೆ ಬೆಡ್ ಸೈಜು 2 ಅಡಿ ಬರುತ್ತೆ, ಪಕ್ಕದಲ್ಲಿ 1 ಅಡಿ ಬಾಳ್ ಇರುತ್ತೆ.
ಮಾಡೋದ್ರಿಂದ ಹ್ಮ್ ಹ್ಮ್
ಸೊ ಆ 2 ಅಡಿ ಬೆಡ್ ಅಲ್ಲಿ ನಮಗೆ ಸಾಲಿಂದ ಸಾಲಿಗೆ ಕನಿಷ್ಠ 1 ಅಡಿನಾದ್ರೂ ನಾವು ಜಾಗವನ್ನ ಬಿಡ್ಲೇಬೇಕು. ಏನಕ್ಕೆ ಅಂದ್ರೆ ಗಾಳಿ ಆಡಬೇಕು, ಮತ್ತೆ ಗೆಡ್ಡೆಗಳು ಭೂಮಿ ಒಳಗಡೆ ಹರಳೋದಕ್ಕೆ ಜಾಗ ಬೇಕು.
ಹ್ಮ್ ಹೌದು. ಹ್ಮ್ ಹ್ಮ್
ಸೊ ಹಾಗಾಗಿ ಆ ತರ ನಾವು ಮಾಡ್ಕೊಂಡ್ರೆ ನಮಗೆ 1 ಎಕರೆ ಪ್ರದೇಶಕ್ಕೆ ಒಂದು ಹೆಚ್ಚು ಕಡಿಮೆ ಒಂದು 20,000 ಗಿಡಗಳು ಬರಬೇಕು.
ಹ್ಮ್ ಹ್ಮ್ 20,000 ಗಿಡಗಳು ಬೇಕಾಗ್ತವೆ.
ಹೌದು. ಆವಾಗ ಏನಾಗುತ್ತೆ, 20,000 ಗಿಡ 1 ಕೆಜಿನ ಕೊಡ್ತು ಅಂದ್ರೆ ಒಂದು ಗಿಡಕ್ಕೆ ಒಂದು ಗೆಡ್ಡೆನ 200 ಕೆಜಿ 200 ಕ್ವಿಂಟಲ್ ಆಗುತ್ತೆ, 20,000 ಕೆಜಿ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
20,000 ಕೆಜಿಯಲ್ಲಿ ನಮಗೆ 20% ರಿಕವರಿ ಅಂದ್ರೆ ಒಂದು 35ರಿಂದ 40 ಕ್ವಿಂಟಲ್ ಇಳುವರಿ ಬರುತ್ತೆ.
ಹ್ಮ್ ಈ ಒಂದು ಅಂತರವನ್ನು ಕೊಟ್ಟರೆ ಬಹಳಷ್ಟು ಒಳ್ಳೇದು ಅಂದ್ರಲ್ಲ, ಇದು ಪೂರ್ವದಲ್ಲಿ ನಾವು ಗೊಬ್ಬರವನ್ನು ನೀಡಲೇಬೇಕಾಗ್ತದೆ.
ಹೌದು
ಈಗ ತಾವು ಹೇಳ್ದಂಗೆ ಪ್ರಾರಂಭದಲ್ಲಿ ಹಸಿರೆಲೆ ಗೊಬ್ಬರ ಆಗ್ಬೋದು, ಅಥವಾ ಕಾಂಪೋಸ್ಟ್ ಗೊಬ್ಬರ ಆಗ್ಬೋದು, ಅಥವಾ ರಾಸಾಯನಿಕ ಗೊಬ್ಬರಗಳನ್ನು ಯಾವ ಪ್ರಮಾಣದಲ್ಲಿ ನೀವು ಕೊಡ್ತಾ ಇದ್ದೀರಿ?
ಹೌದು ಹೌದು ಹೌದು.
ಈಗ ಯಾರಾದ್ರೂ ಹೊಸದಾಗಿ ಮಾಡೋ ಅಂಥವ್ರು ಎಷ್ಟು ಕೊಟ್ರೆ ಬಹಳಷ್ಟು ಅನುಕೂಲ ಅಂತೀರಿ?
ಈ ಗೊಬ್ಬರದ ವಿಚಾರಗಳು ಬಂದಾಗ ಏನಾಗತ್ತೆ, ನಾವುಗಳು ತುಂಬಾ ಎಚ್ಚರಿಕೆಯಿಂದ ಹಲವಾರು ಅಂಶಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕು.
ಹ್ಮ್ ಹ್ಮ್
ಈಗ ನಾವೇನ್ ಮಾಡ್ತೇವೆ, ಸಾಧಾರಣವಾಗಿ ಗೊಬ್ಬರಗಳ ಅಂಗಡಿಗೆ ಹೋಗಿ ನನಗೊಂದು 4 ಮೂಟೆ DAP ಕೊಡಿ, ಒಂದು 3 ಮೂಟೆ ಪೊಟ್ಯಾಶ್ ಏನು MOP ಕೊಡಿ ಅಂತೆಲ್ಲ ಹೇಳ್ತಾ ಇರ್ತೀವಿ.
ಹ್ಮ್ ಹ್ಮ್ ಹ್ಮ್
ಇದು ನಾವು ಮಾಡ್ತಾ ಇರ್ತಕ್ಕಂತಹ ತಪ್ಪು. ಇದು ಯಾಕೆ ಅಂದ್ರೆ ಇಲ್ಲಿ ನಮ್ಮ ಮಣ್ಣನ್ನ ಫಸ್ಟ್ ನಾವು ತಿಳ್ಕೊಬೇಕು.
ಹ್ಮ್
ಅಂದ್ರೆ ಮಣ್ಣು ಪರೀಕ್ಷೆ ಆಗ್ಲೇಬೇಕು.
ಹ್ಮ್ ಹಾ
ಯಾಕೆ ಅಂದ್ರೆ ಕೆಲವು ಮಣ್ಣಲ್ಲಿ ನೈಟ್ರೋಜನ್ ಜಾಸ್ತಿ ಇರುತ್ತೆ, ಕೆಲವು ಮಣ್ಣಲ್ಲಿ ಫಾಸ್ಫರಸ್ ಜಾಸ್ತಿ ಇರುತ್ತೆ, ಕೆಲವು ಮಣ್ಣಲ್ಲಿ ಪೊಟ್ಯಾಶ್ ಜಾಸ್ತಿ ಇರುತ್ತೆ. ಈಗ ಉತ್ತರ ಕರ್ನಾಟಕದ ಭಾಗಗಳಲ್ಲಿ ಕಪ್ಪು ಮಣ್ಣಿರುತ್ತೆ, ಅದರಲ್ಲಿ ಪೊಟ್ಯಾಶ್ ರಿಚ್ ಸಾಯಿಲ್ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಸೊ ಅವರು ಪೊಟ್ಯಾಷಿಯಂ ಕೊಡೋ ಅವಶ್ಯಕತೆ ಇರಲ್ಲ, ಕಡಿಮೆ ಕೊಡಬೇಕಾಗುತ್ತೆ.
ಹ್ಮ್
ದಕ್ಷಿಣ ಕರ್ನಾಟಕಕ್ಕೆ ಬಂದಾಗ ಸ್ವಲ್ಪ ಪೊಟ್ಯಾಶ್ ಕೊರತೆ ಇರುತ್ತೆ. ಸೊ ಇಂಥ ವೈವಿಧ್ಯಮಯದ ಭೂಪ್ರದೇಶ ಇರೋದ್ರಿಂದ ನಮ್ಮ ಮಣ್ಣಿನ ಗುಣಲಕ್ಷಣಗಳೇನಿದೆ, ಅದರ ನ್ಯೂಟ್ರಿಯೆಂಟ್ ಪ್ರೊಫೈಲ್ ಏನಿದೆ ಅದನ್ನು ನಾವು ತಿಳ್ಕೊಳ್ಬೇಕು.
ಇರೋದು. ಹ್ಮ್
ಅದಾದ ನಂತರದಲ್ಲಿ ಗೊಬ್ಬರಗಳನ್ನ ಸಾಮಾನ್ಯವಾಗಿ ಏನ್ ಮಾಡ್ತೀವಿ ರೂಢಿಯಲ್ಲಿ, ಅದು ನಮ್ಮ ಚಾಮರಾಜನಗರದಂತ ಅತಿ ಹೆಚ್ಚು ಅರಿಶಿನ ಬೆಳೆಯುವಂಥ ಜಿಲ್ಲೆಯಲ್ಲಿ 3-4 ತಿಂಗಳಾದ್ಮೇಲೂ ಗೊಬ್ಬರ ಕೊಡೋ ಪದ್ಧತಿನ ಇಟ್ಕೊಂಡಿರ್ತೀವಿ.
ಹ್ಮ್ ಹ್ಮ್
ಇದು ಏನಾಗತ್ತೆ, ಒಂದು ಕ್ರಾಪಿಗೆ ಒಂದು ಏಜ್ ಲಿಮಿಟ್ ಇರುತ್ತೆ. ಆ ಏಜ್ ಲಿಮಿಟ್ ಆದ್ಮೇಲೆ ಹೆಚ್ಚಿನ ಗೊಬ್ಬರನ ಅದು ಭೂಮಿಯಿಂದ ಹೀರ್ಕೊಳ್ಳಲ್ಲ.
ಹ್ಮ್
ಸೊ ಹಾಗಾಗಿ 115ರಿಂದ ದಿನದ ಒಳಗಡೆನೆ ನಾವು ಎಲ್ಲಾ ಗೊಬ್ಬರಗಳನ್ನು ಕೊಡಬೇಕು. ನಾವು ನಾಟಿ ಪ್ರಾರಂಭದಲ್ಲಿ ಏನ್ ಮಾಡ್ತೀವಿ, DAPನ ಬೇಸಲ್ ಅಪ್ಲಿಕೇಶನ್ ಮಣ್ಣಿಗೆ ಹಂಗೆ ಎರ್ಚ್ಬಿಟ್ಟು ಉಳುಮೆ ಮಾಡ್ತೀವಿ.
ನೇರವಾಗಿ. ಹ್ಮ್
ಮಣ್ಣಿಗೆ ಎರ್ಚ್ಬಿಟ್ಟು ಉಳುಮೆ ಮಾಡೋದಕ್ಕಿಂತನೂ ಹೆಚ್ಚಾಗಿ ಈಗ ನಾವು ಬೆಡ್ಸಾದ್ ಅಂದ್ರೆ ಏನು ಏರುಮಡಿ ಮಾಡ್ತಾ ಇರೋದ್ರಿಂದ ಫಸ್ಟ್ ನಾಟಿನ ಮಾಡಿ, ನಾಟಿ ಆದ ನಂತರ ಯಾವ್ದ್ಯಾವ್ದು ಗೊಬ್ಬರಗಳನ್ನ ಕೊಡಬೇಕು, ಅದ್ರ ಜೊತೆಗೆ ಸಾವಯವ ಗೊಬ್ಬರ ಅದನ್ನ ಏರುಮಡಿ ಮೇಲೇನೆ ಹಾಕಿ ಅದ್ರ ಮೇಲೆ ನಾವು ಮಣ್ಣನ್ನ ಹಾಕೋದ್ರಿಂದ ಅದೇನಾಗತ್ತೆ, ಮಣ್ಣಿರುತ್ತೆ, ಮಣ್ಣು ಕೆಳಗಡೆ ಗೊಬ್ಬರದ ಅಂಶ ಅಂದ್ರೆ ನ್ಯೂಟ್ರಿಯೆಂಟ್ ಪ್ರೊಫೈಲ್ ಇರುತ್ತೆ, ಅದ್ರ ಕೆಳಗಡೆ ಬೀಜ ಇರುತ್ತೆ.
ಹ್ಮ್ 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 ಹ್ಮ್
ನಾವು ಮೇಲ್ಗಡೆಯಿಂದ ಡ್ರಿಪ್ ಇರಿಗೇಷನ್ ಅಲ್ಲಿ ನೀರು ಕೊಟ್ರೆ ಪ್ರತಿ ಹನಿನೂ ಆ ಪೋಷಕಾಂಶಗಳನ್ನ ತೆಗೆದುಕೊಂಡು ಬೀಜದ ಹತ್ರ ಹೋಗ್ತಾ ಇರುತ್ತೆ.
ಹ್ಮ್
ಸೊ ಆವಾಗ ಏನಾಗುತ್ತೆ, ಗೊಬ್ಬರ ಅದ್ರ ಪಕ್ಕದಲ್ಲೇ ಸಿಗೋದ್ರಿಂದ ಗಿಡದ ಬೆಳವಣಿಗೆ ತುಂಬಾ ಚೆನ್ನಾಗಾಗತ್ತೆ.
ಕೊಟ್ಟಂತಹ ಸಂಪೂರ್ಣವಾದಂತಹ ಗೊಬ್ಬರವೂ ಸಹ. ಹ್ಮ್ ಹ್ಮ್ ಇನ್ನು ನೀರಿನ ನಿರ್ವಹಣೆ ವಿಚಾರಕ್ಕೆ ಬಂದಂದ್ರೆ ಏನು, ಯಾವ ಪದ್ಧತಿಯನ್ನ ಈ ಒಂದು ಅರಿಶಿಣಕ್ಕೆ ಬಳಸಿದ್ರೆ ಹೆಚ್ಚಿನ ಅನುಕೂಲತೆ ಪಡಿಬಹುದು ಅಂತೀರಿ?
ನೀರು ನಿರ್ವಹಣೆ ತುಂಬಾ ಮುಖ್ಯ. ಇದು ಗೆಡ್ಡೆ ಬೆಳೆ ಆಗಿರೋದ್ರಿಂದ ಏನಾಗುತ್ತೆ, ನಾವು ಜಾಸ್ತಿ ನೀರು ಕಟ್ಟದಷ್ಟು ಇದಕ್ಕೆ ರೋಗ ಬಾಧೆ ಜಾಸ್ತಿ ಆಗುತ್ತೆ.
ಹ್ಮ್
ಈಗ ನಾವೇನು ಗೆಡ್ಡೆ ಕೊಳೆ ರೋಗ, ರೈಸಮ್ ರಾಟ್ ಅಂತ ಕರಿತೀವಿ.
ಹ್ಮ್
ಅದು ಮುಖ್ಯವಾಗಿ ಬರೋದೇ ನೀರಿನ ತೇವಾಂಶ, ಅಂದ್ರೆ ಭೂಮಿ ತೇವಾಂಶ ಜಾಸ್ತಿ ಆಗೋದ್ರಿಂದ. ಸೊ ಹಾಗಾಗಿ ಭೂಮಿ ತೇವಾಂಶ ಜಾಸ್ತಿ ಆಗ್ಬಾರ್ದು. ಒಂದು 4 ದಿನಕ್ಕೆ ಒಂದು ನೀರು ಕೊಟ್ಟರು ಸಾಕು.
ಹ್ಮ್
ಕೆಲವು ಏನಾಗುತ್ತೆ, ಕಪ್ಪು ಮಣ್ಣಿರುತ್ತೆ, ಅದು ನೀರನ್ನ ಜಾಸ್ತಿ ದಿನ ಹಿಡಿದಿಟ್ಕೊಂಡಿರುತ್ತೆ.
ಹ್ಮ್
ಅಂತಹ ಸಂದರ್ಭಗಳಲ್ಲಿ ಭೂಮಿಯ ತೇವಾಂಶವನ್ನು ನೋಡಿಕೊಂಡು ನೀರು ಕೊಡಬೇಕು. ನಾವೇನ್ ಮಾಡ್ತೀವಿ ಈಗ, ಯೂಶುವಲಿ ನಮ್ಮ ರೈತರ ಮನಸ್ಥಿತಿ ಹೇಗಿರುತ್ತೆ, ಒಂದು ಬೋರ್ವೆಲ್ ಇದ್ರೆ, ಒಂದು 2 ಇಂಚು ನೀರು ಓಡೋಂಥ ಬೋರ್ವೆಲ್ ಇದ್ರೆ ಒಂದು 4ರಿಂದ 4.5 5 ಎಕರೆ ನಾವು ವ್ಯವಸಾಯ ಮಾಡ್ಬೋದು ಅಂತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಆದರೆ ಇಲ್ಲಿ ಒಂದೇ ಬೋರ್ವೆಲ್ಗೆ 30 ಎಕರೆ ಜಮೀನು ವ್ಯವಸಾಯ ಮಾಡೋರು ನಮ್ಮಲ್ಲಿದ್ದಾರೆ.
ಹ್ಮ್ ಹ್ಮ್ ಹ್ಮ್
30 ಎಕರೆ ಅಂದ್ರೆ ಇವ್ರಿಗಿಂತ 6 ಪಟ್ಟು ಜಾಸ್ತಿ ಜಮೀನನ್ನ ಬಳಸೋದ್ರೆ ನೀರಿನ ನಿರ್ವಹಣೆನೇ ತುಂಬಾ ಮುಖ್ಯ ಇಲ್ಲಿ.
ಬಹಳ ಮುಖ್ಯ. ಹೌದು.
ಏನಕ್ಕೆ ಅಂದ್ರೆ ಒಂದು ಎಕರೆಗೆ ನಾವು ಒಂದು ದಿನಕ್ಕೆ 25-30 ಸಾವಿರ ಲೀಟರ್ ನೀರು ಕೊಟ್ರೆ ಅದು ವ್ಯರ್ಥ, ಅದು ಎಲ್ಲಿಗೂ ಬರಲ್ಲ, ವೇಸ್ಟ್ ಆಗುತ್ತೆ.
ಹ್ಮ್
ಅಂತರ್ಜಲದಿಂದ ನೀರ್ ಎತ್ತೋದಕ್ಕೂ ವಿದ್ಯುತ್ ಶಕ್ತಿ ಬೇಕು, ಮತ್ತೆ ಮೇಲ್ಗಡೆ ಬಿಟ್ಟ ತಕ್ಷಣ ಮತ್ತೆ ಕೆಳಗೆ ಹೋಗುತ್ತೆ.
ಹೌದು.
ಇಲ್ಲಿ ಏನಾಗುತ್ತೆ, ಒಂದು ಕಡೆ ಸರ್ಕಾರಗಳಿಗೆ ಎನರ್ಜಿ ಹೊರೆ ಆಗುತ್ತೆ, ಇನ್ನೊಂದು ಕಡೆ ಮತ್ತೆ ಏನಾಗುತ್ತೆ ನ್ಯೂಟ್ರಿಯೆಂಟ್ ಬ್ಲೀಚಿಂಗ್ ಇದಾಗುತ್ತೆ, ಲೀಚಿಂಗ್ ಆಗುತ್ತೆ, ಮೇಲ್ಗಡೆ ಇರ್ತಕ್ಕಂಥ ಪೋಷಕಾಂಶಗಳು ಕೆಳಗಡೆ ಹೊರಟೋಗುತ್ತೆ. ಸೊ ಹಾಗಾಗಿ ಮಿತವಾದ ನೀರು ಏನು ನಮ್ಮ ಪ್ರಕಾರ ಒಂದು ಎಕರೆಗೆ ಒಂದು ದಿನಕ್ಕೆ ಒಂದು 6,000 ಲೀಟರ್ ನೀರು ಕೊಟ್ರೆ ಸಾಕು
ಹೌದು. ಅಂದ್ರೆ ಹದವರಿತು ನೀರು ಕೊಟ್ಟರೆ ಬಹಳಷ್ಟು ಸಾಕು.
ಸಾಕು ಅಷ್ಟೇ. ನಾವು ಜಾಸ್ತಿ ಏನಾಗುತ್ತೆ, ಬೆಡ್ಡು ತೇವ ಆಗೋ ತನಕ ನೀರು ಕೊಡಬೇಕು ಅಂತ ಹಂಗೇನಿಲ್ಲ.
ಹ್ಮ್ ಹ್ಮ್
ನೀರನ್ನ ಒಂದ್ ಸ್ವಲ್ಪ ಕೊಟ್ಟು ಸಾಕು, ಕೆಳಗಡೆ ನೀರು ಹರಡಿರುತ್ತೆ, ಬೇರುಗಳು ಅದನ್ನ ಎಳ್ಕೊಳ್ಳುತ್ತೆ.
ಹ್ಮ್ ಹ್ಮ್.
ಸೊ ಮಿತವಾದ ನೀರನ್ನ ಬಳಸಿದ್ರೆ ಹಿತವಾದ ಇಳುವರಿ ಬರುತ್ತೆ.
ಇನ್ನು ಈ ಅರಿಶಿಣಕ್ಕೆ ರೋಗ ರುಜಿನಗಳು ಯಾವ್ಯಾವ ಕಂಡು ಬರುತ್ತವೆ ಅಂದ್ರೆ?
ಅರಿಶಿನಕ್ಕೆ ಮುಖ್ಯವಾಗಿ 3 ರೋಗಗಳು ಬರುತ್ತೆ.
ಹ್ಮ್
ಅದರಲ್ಲಿ ಒಂದು ಎಲೆ ಚುಕ್ಕೆ ರೋಗ ಅಂತ ಬರುತ್ತೆ.
ಹ್ಮ್
ಅದನ್ನ ಬಿಟ್ರೆ ನಮಗೆ ಆಗಸ್ಟ್ ಮತ್ತೆ ಸೆಪ್ಟೆಂಬರ್ನ ಮಧ್ಯಭಾಗದಲ್ಲಿ, ಅದರಲ್ಲೂ ಯಾವ ಋತುಮಾನದ ವರ್ಷ ಅಥವಾ ಮಳೆಯ ವರ್ಷದಲ್ಲಿ ಮಳೆ ಕಡಿಮೆ ಇರುತ್ತಲ್ಲ, ಅಂತಹ ವರ್ಷಗಳಲ್ಲಿ ಕಾಂಡಕೊರಕ ಅಂತ ಕರಿತೀವಿ, ಸ್ಟೆಮ್ ಬೋರರ್ ಅಂತ, ಅದು ಬರುತ್ತೆ.
ವಾತಾವರಣ. ಹ್ಮ್ ಹ್ಮ್
ಏನಕ್ಕೆ ಅಂದ್ರೆ ಈ ಕಾಂಡಕೊರಕ ಮಳೆ ಆದ ತಕ್ಷಣ ಅದು ಸತ್ತೋಗ್ಬಿಡುತ್ತೆ.
ಹ್ಮ್
ಎಲೆಯ ಸಂಧಿಗಳಲ್ಲಿ ನೀರಿರೋದ್ರಿಂದ ಅದು ಸಫಕೇಶನ್ ಆಗಿ ಅಥವಾ ನೀರು ಇದು ಉಸಿರುಗಟ್ಟಿ ಸತ್ತೋಗುತ್ತೆ. ಸೊ ಅಂತಹ ಸಂದರ್ಭಗಳಲ್ಲಿ ಆ ಕೀಟಗಳ ನಿರ್ವಹಣೆ ತುಂಬಾ ಮುಖ್ಯ. ಅದರ ಜೊತೆಗೆ ಇನ್ನು ಗೆಡ್ಡೆ ಕೊಳೆ ರೋಗ, ಇದು ನಮ್ಮ ಭಾಗದ ರೈತರನ್ನ ಅತಿ ಹೆಚ್ಚು ಕಾಡ್ತಾ ಇರ್ತಕ್ಕಂಥ ರೋಗ.
ಹ್ಮ್ ಹೌದು, ಗೆಡ್ಡೆ ಕೊಳೆ ರೋಗ.
ಈಗೇನಾಗುತ್ತೆ, ಗೆಡ್ಡೆ ಕೊಳೆ ರೋಗ 2 ಕಾರಣಕ್ಕೆ ಬರುತ್ತೆ. ಒಂದು, ನಮ್ಮ ರೈತರು ಏನ್ ಮಾಡ್ತೀವಿ, ನಾವು ಬಿತ್ತನೆ ಬೀಜ ಯಾವ ಜಮೀನಲ್ಲಿದೆ ಅದು ರೋಗ ಮುಕ್ತವಾಗಿದೆಯಾ ನಾವು ನೋಡ್ಕೊಳ್ಳಲ್ಲ, ಅದನ್ನ ಮತ್ತೆ ತಂದು ನಾವು ನಾಟಿ ಮಾಡ್ತೀವಿ.
ಹ್ಮ್
ಅದಾದ ನಂತರದಲ್ಲಿ ಭೂಮಿ ತೇವಾಂಶ ಜಾಸ್ತಿ ಆಗ್ಬಿಡುತ್ತೆ ಕೆಲವು ಸಲ, ಅಥವಾ ನಾವು ನೀರನ್ನು ಜಾಸ್ತಿ ಕಟ್ತಿರ್ತೀವಿ, ಅದು ಭೂಮಿಯಲ್ಲೇ ಆ ರೋಗದ ಸಿಂಪ್ಟಮ್ಸ್ ಇರುತ್ತೆ, ಅದನ್ನ ನಾವು ಮರ್ತಿರ್ತೀವಿ, ನೋಡ್ಕೊಳ್ಳೋದ್ರಲ್ಲಿ ವಿಫಲರಾಗಿರ್ತೀವಿ.
ಹ್ಮ್
ಅಂತಹ ಸಂದರ್ಭಗಳಲ್ಲಿ ಗೆಡ್ಡೆ ಕೊಳೆ ರೋಗ ಬರುತ್ತೆ. ಗೆಡ್ಡೆ ಕೊಳೆ ರೋಗದಿಂದ ಹೆಚ್ಚಿನ ನಷ್ಟ ಆಗ್ತಾ ಇರೋದು.
ಹ್ಮ್
ಈಗ ಬೇರೆ ರೋಗಗಳೇನಾಗುತ್ತೆ, ಕಣ್ಣಿಗೆ ಕಾಣುತ್ತೆ, ನಾವು ಹತೋಟಿ ಮಾಡಿದಾಗ ಅಲ್ಪ ಸ್ವಲ್ಪ ಇಳುವರಿ ಲಾಸ್ ಆದ್ರೂ ಇಳುವರಿ ಅಂತೂ ಬರುತ್ತೆ, ಅಂದ್ರೆ ಉತ್ಪಾದನೆ ಬರುತ್ತೆ, ಉತ್ಪನ್ನ ಬರುತ್ತೆ.
ಹ್ಮ್ ಹೌದು
ಗೆಡ್ಡೆ ಕೊಳೆ ರೋಗ ಬಂದಾಗ ಏನಾಗುತ್ತೆ ಅಂದ್ರೆ ಗೆಡ್ಡೆನೇ ಕೊಳ್ತೋಗೋದ್ರಿಂದ ಭೂಮಿ ಒಳಗಡೆ ಇರುತ್ತೆ, ಗೆಡ್ಡೆನೇ ಕೊಳ್ತೋಗುತ್ತೆ.
ಹೌದು, ಭೂಮಿ ಒಳಗಡೆ ಇರೋದ್ರಿಂದ ನಾವು ಕಾಣೋದಿಲ್ಲ.
ಅಂದ್ರೆ ನಮಗೆ ಉತ್ಪನ್ನ ನಾವು ಬಿತ್ತನೆ ಹಾಕಿರೋದು ಬರದೇ ಇರೋದನ್ನ ನಾವು ನೋಡಿದೀವಿ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಈ ರೋಗಗಳು ತುಂಬಾನೇ ಏನು ಜಾಗರೂಕತೆಯಿಂದ ನಾಜೂಕಾಗಿ ನಿಭಾಯಿಸಬೇಕು.
ಬಾಧಿಸ್ತವೆ ಅಂತೆ.
ಹೌದು ಹೌದು.
ಈಗ ತಾವು ಒಬ್ಬ ಪ್ರಗತಿಪರ ರೈತರಾಗಿ ಸಾಕಷ್ಟು ಅನುಭವ ಹೊಂದಿದ್ದೀರಿ ಈ ಒಂದು ಅರಿಶಿನ ಬೆಳೆ ಬೇಸಾಯವನ್ನ ಮಾಡೋದ್ರಲ್ಲಿ. ಈ ಸಂದರ್ಭದಲ್ಲಿ, ಹಿಂಗೆ ಬಂದಂತಹ ಸಂದರ್ಭದಲ್ಲಿ ಏನು ಕ್ರಮಗಳನ್ನ ತಾವು ಕೈಗೊಳ್ತಾ ಇದ್ದೀರಿ?
ಈಗ ನೋಡಿ, ನಮ್ಮ ತಾಲೂಕು ಕೇಂದ್ರಗಳಲ್ಲಾಗಿರ್ಬೋದು, ಜಿಲ್ಲಾ ಕೇಂದ್ರಗಳಲ್ಲಾಗಿರ್ಬೋದು, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ರೈತ ಸಂಪರ್ಕ ಕೇಂದ್ರಗಳಿದೆ. ನಮ್ಮ ರೈತರು ಏನ್ ಮಾಡ್ಬೇಕಂದ್ರೆ, ಕೃಷಿ ವಿಜ್ಞಾನಿಗಳನ್ನ, KVKಗಳು ಇದೆ, ಕೃಷಿ ವಿಜ್ಞಾನಿಗಳನ್ನ ಅಥವಾ ಕೃಷಿ ಪರಿಣಿತರನ್ನ ಸಂಪರ್ಕ ಮಾಡಬೇಕು. ಇಲ್ಲಿ ಏನಾಗತ್ತೆ, ರೈತರಿಗೆ ಬಹುಮುಖ್ಯವಾಗಿ ಸಮಸ್ಯೆ ಆಗ್ತಾ ಇರೋದು, ನಾವೇನ್ ಮಾಡ್ತೀವಿ, ಕೆಲವು ಸಲ ವೃತ್ತಿಪರರನ್ನ ಕೇಳಲ್ಲ ನಾವು. ರೂಢಿಯಲ್ಲಿ ಇವ್ರನ್ನ ಕೇಳಿದ್ರೆ ಅನುಕೂಲ ಅಂತ ಹೋಗ್ತೀವಿ. ಅಲ್ಲಿ ಏನಾಗುತ್ತೆ, ಅವ್ರಿಗೆ ಯಾವ ರೋಗಕ್ಕೆ ಯಾವ ಮಾಲಿಕ್ಯೂಲ್ನ ಕೊಡಬೇಕು ಅಂತ ಗೊತ್ತಿರಲ್ಲ. ಸೊ ಹಾಗಾಗಿ ಏನಾಗುತ್ತೆ, ತುಂಬಾ ಸಮಸ್ಯೆಗಳಾಗ್ತಾ ಇದೆ. ವೃತ್ತಿಪರರನ್ನ, ಅದರಲ್ಲೂ ನಮ್ಮ ತೋಟಗಾರಿಕೆ ಇಲಾಖಾ ಅಧಿಕಾರಿಗಳನ್ನಾಗಿರ್ಬೋದು ಅಥವಾ KVKಗಳನ್ನ ಸಂಪರ್ಕ ಮಾಡಿದ್ರೆ ಅವರು ಮೊದಲನೇದು ಮಾಡ್ಬೇಕಾಗಿರೋ ಕೆಲಸ ನಮ್ಮ ವಿಜ್ಞಾನಿಗಳನ್ನ ಭೇಟಿ ಮಾಡಬೇಕು. ಪರಿಣತರನ್ನ ಕೇಳಿ ಶಿಫಾರಸುಗಳನ್ನ ತೆಗೆದುಕೊಂಡ್ರೆ ತುಂಬಾ ಅನುಕೂಲ. ಮತ್ತೆ ಅವನಿಗೆ ಉತ್ಪನ್ನನೇ ಉಳಿಯುತ್ತೆ. ಒಂದು ವರ್ಷದ ದುಡಿಮೆ ಉಳಿಬೇಕು ಅಂದ್ರೆ ವಿಜ್ಞಾನದ ಸಹಾಯ ಬೇಕು.
ಖಂಡಿತ ಹೌದು. ಏನು ಏನು ಶ್ರಮ ಇರುತ್ತೆ ಅದು. ಹೌದು, ಖಂಡಿತ. ಒಂದು ಎಕರೆಗೆ ಎಷ್ಟು ಇಳುವರಿಯನ್ನು ಪಡೆಯುವುದು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸಿದ್ರೆ?
ಈಗ ಸಾಮಾನ್ಯವಾಗಿ ನಾವು ಮೂರು ವಿಧಗಳಲ್ಲಿ ಇಳುವರಿಯ ಪ್ರಮಾಣವನ್ನ ನಾವು ಹೇಳ್ಬೋದು. ಈಗ ನಮ್ಮ ಭಾಗದಲ್ಲಿ ಕರ್ನಾಟಕದ ಆವರೇಜ್ ಸರಾಸರಿನ ತೆಗೆದುಕೊಂಡ್ರೆ 15ರಿಂದ 20 ಕ್ವಿಂಟಲ್ ಅಂತ ಹೇಳ್ತಾರೆ.
15ರಿಂದ 20.
20 ಕ್ವಿಂಟಲ್. ಈಗ ಉತ್ತಮ ಬೇಸಾಯ ಕ್ರಮಗಳನ್ನ ಅಳವಡಿಸ್ಕೊಂಡ್ರೆ ಒಂದು 35ರಿಂದ 40 ಕ್ವಿಂಟಲ್ ತೆಗಿಬೋದು.
ಓ
ಅದರ ಜೊತೆಗೆ ಇನ್ನೂ ಸ್ವಲ್ಪ ವೈಜ್ಞಾನಿಕವಾಗಿ ಬೀಜದ ಆಯ್ಕೆಯಿಂದ ಹಿಡಿದು ನಿರ್ವಹಣೆ ತನಕ ಸ್ವಲ್ಪ ಚೆನ್ನಾಗಿ ನೋಡ್ಕೊಂಡ್ರೆ, ಅದರ ಜೊತೆಗೆ GAP ಏನಿರುತ್ತೆ, ಗುಡ್ ಅಗ್ರಿಕಲ್ಚರ್ ಪ್ರಾಕ್ಟೀಸ್ಗಳನ್ನ ನಾವು ಮಾಡ್ಕೊಂಡಿದ್ದೆ ಆದ್ರೆ, ಬೀಜಗಳ ಆಯ್ಕೆ ಕರೆಕ್ಟ್ ಆಗಿದ್ರೆ, ಗುಣಮಟ್ಟದ ಬೀಜ ಇತ್ತು ಅಂದ್ರೆ ಸುಮಾರು ಒಂದು 70 ಕ್ವಿಂಟಾಲನ್ನು ತೆಗ್ದಿದ್ದೀವಿ.
ಒಳ್ಳೆ ಇಳುವರಿಯನ್ನ ಪಡಿಬೋದು, ನಿರೀಕ್ಷಿತ ತೆಗೆಯೋದಕ್ಕೆ ಅವಕಾಶ ಇದೆ ಅಂತ.
ಹೌದು ಹೌದು ಇದೆ.
ಕಡೆಯದಾಗಿ ನಾಗಾರ್ಜುನರೇ, ಈ ಕೃಷಿ ಲಾಭದಾಯಕವಲ್ಲ ಅಂತಕ್ಕಂಥದ್ದು ಕೆಲವರ ವಾದ. ಕೆಲವರು ಯುವಕರೇ, ಯುವ ಕೃಷಿಕರೇ ನಗರ ಪ್ರದೇಶಗಳಿಗೆ ವಲಸೆ ಹೋಗ್ತಾ ಇದ್ದಾರೆ, ಎಲ್ಲಾದ್ರೂ ಕೆಲಸ ಮಾಡೋಣ, ಕೃಷಿ ಸಾಕಾಗಿದೆ ಅಂತಕ್ಕಂಥದ್ದು. ಇಂತಹ ಒಂದು ಕೃಷಿಕರಿಗೆ ಏನು ತಮ್ಮ ಸಲಹೆ?
ಇಲ್ಲ, ಕೃಷಿ ಲಾಭದಾಯಕವಲ್ಲ ಅನ್ನೋದ್ಕಿಂತ ಹೇಳಿ ಕೃಷಿಯಲ್ಲಿ ಅನ್ಸರ್ಟನಿಟೀಸ್ ಜಾಸ್ತಿ ಇದೆ. ಲಾಭದಾಯಕವಲ್ಲ ಅಂತ ಹೇಳಿದ್ರೆ ತಪ್ಪಾಗಬಹುದೇನೋ. ಇಲ್ಲಿ ನೋಡಿ, ಉತ್ಪಾದಕತೆನ ಹೆಚ್ಚಿಸ್ಬೇಕು. ಅದರ ಜೊತೆಗೆ ಈಗ ಹೊಸದಾಗಿ ಏನಾಗ್ತಿದೆ ಅಂದ್ರೆ ಹವಾಮಾನ ಬದಲಾವಣೆ ಆಗ್ತಾ ಇದೆ. ಸೊ ಇದು ಏನಾಗ್ತಾ ಇತ್ತು, ಮೊದಲು ನಾವು ಮಳೆಗಾಲ ಅಂದ್ರೆ ಮಳೆನೇ ಬರ್ತಿತ್ತು, ಬೇಸಿಗೆ ಅಂದ್ರೆ ಬೇಸಿಗೆನೇ ಇರ್ತಿದ್ವಿ. ಈಗ ಹಂಗಿಲ್ಲ, ಚಳಿಗಾಲದಲ್ಲೂ ಜೋರಾಗಿ ಮಳೆ ಬರುತ್ತೆ.
ಹೌದು, ಏರುಪೇರಾಗ್ತದೆ ಹವಾಮಾನದಲ್ಲಿ.
ಸೊ ಈ ಏರ್ಪೇರ್ ಆಗಿದೆ, ಇದರಲ್ಲೂ ಸ್ವಲ್ಪ ವಲ್ನರಬಿಲಿಟಿ ಇದೆ. ಅದ್ರ ಜೊತೆಗೆ ನೀವು ನೋಡ್ಬೋದು, ಈಗ ಗ್ರಾಮೀಣ ಪ್ರದೇಶದ ಯುವಕರುಗಳು ಪಟ್ಟಣ ಪ್ರದೇಶಕ್ಕೆ ವಲಸೆನೂ ಹೋಗ್ತಾ ಇದ್ದಾರೆ.
ಉನ್ನತ ವ್ಯಾಸಂಗ ಮಾಡಿದಂತಹ ಪದವೀಧರರು ಕೃಷಿಗೂ ಬರ್ತಿದ್ದಾರೆ.
ಹ್ಮ್ ಹೌದು, ಅದು ಕಾಣ್ಬೋದು, ಎರಡೂ ಕಾಣ್ಬೋದು.
ಸೊ ಎರಡೂ ಆಗ್ತಾ ಇದೆ, ಆದ್ರೆ ಸಂಖ್ಯೆ ಕಡಿಮೆ ಇರ್ಬೋದು.
ಹ್ಮ್
ಕೃಷಿ ಅಂತ ಬಂದಾಗ ಏನಾಗತ್ತೆ ಅಂದ್ರೆ ಇದು ಶ್ರಮ ಬೇಡುವಂತಹ ಜಾಗ ಇದು. ಯಾರು ಶ್ರಮ ಹಾಕೋದಕ್ಕೆ, ಯಾರು ಸವಾಲನ್ನ ಸ್ವೀಕರಿಸಕ್ಕಿದ್ದಾರೆ ಅವರೆಲ್ಲರೂ ಕೃಷಿಗೆ ಬರ್ತಾ ಇದ್ದಾರೆ.
ಹ್ಮ್
ಸೊ ಈಗ ನೋಡಿ, ಬೆಂಗಳೂರಿನ ಕೆಲಸ ಮಾಡೋಂಥವ್ರು ನಮ್ಮ ಭಾಗದಲ್ಲಿ ಕೃಷಿ ಭೂಮಿನ ತಗೊಳ್ತಾ ಇದ್ದಾರೆ.
ಹ್ಮ್
ಸೊ ಬೆಂಗಳೂರಿನ ಒತ್ತಡ ಜೀವನಕ್ಕಿಂತ ವ್ಯವಸಾಯದ ಶ್ರಮದ ಕೆಲಸ ಜಾಸ್ತಿ ಅನ್ನೋ ಜನನೂ ಇದ್ದಾರೆ.
ಹ್ಮ್
ಹಾಗಾಗಿ ಏನಾಗತ್ತೆ ಇಲ್ಲಿ ಹೇಗೆ ವ್ಯವಸಾಯವನ್ನ ಮಾಡ್ತೀವಿ, ಹೇಗೆ ವಿಜ್ಞಾನವನ್ನ ನಾವು ನಮ್ಮ ಜಮೀನುಗಳಲ್ಲಿ ಅಳವಡಿಸ್ತೀವಿ ಅನ್ನೋದು ತುಂಬಾ ಮುಖ್ಯ.
ಹ್ಮ್
ಈಗ ನೋಡಿ, ನಾವು ಹೇಳಿದ್ವಿ ಸ್ಟೇಟ್ ಆವರೇಜ್ ಬಂದು ಅಂದ್ರೆ ರಾಜ್ಯದ ಉತ್ಪಾದನೆ ಸರಾಸರಿನೇ 20 ಕ್ವಿಂಟಾಲ್ ಇದೆ ಅಂತ.
ಸರಾಸರಿ ಉತ್ಪನ್ನ. ಹ್ಮ್
20 ಕ್ವಿಂಟಾಲ್ ತೆಗೆದ್ರೆ ಲಾಭ ಆಗಲ್ಲ. ಪ್ರೋಗ್ರೆಸಿವ್ ಫಾರ್ಮರ್ಸ್ ಅಂತ ನಾವೇನ್ ಕರಿತೀವಿ, ಅವ್ರು 40 ಕ್ವಿಂಟಾಲ್ ತೆಗಿತಾರೆ. 40 ಕ್ವಿಂಟಾಲ್ ತೆಗೆದಾಗ ಲಾಭ ಆಗತ್ತೆ.
ಹ್ಮ್
ಇನ್ನೂ ಸ್ವಲ್ಪ ಅಡ್ವಾನ್ಸ್ ಆಗಿ ವ್ಯವಸಾಯ ಮಾಡೋ ಅಂಥವ್ರು 50 ಕ್ವಿಂಟಾಲ್, 60 ಕ್ವಿಂಟಾಲ್, 70 ಕ್ವಿಂಟಾಲ್ನು ತೆಗ್ದಿದೀವಿ.
ಹ್ಮ್
ಸೊ 70 ಕ್ವಿಂಟಾಲ್ ತೆಗೆದಾಗ ಆಲ್ರೆಡಿ ಲಾಭ ಇದ್ದೇ ಇದೆ.
ಅಂದ್ರೆ ನೀವು
ಸ್ವಲ್ಪ ಬೆಲೆ ಕಡಿಮೆ ಆದ ನಂತರದಲ್ಲೂ ಏನಾಗುತ್ತೆ, ಉತ್ಪಾದನೆ ಜಾಸ್ತಿ ಇದ್ದಾಗ ನಷ್ಟ ಆಗಲ್ಲ.
ಹ್ಮ್ ಹ್ಮ್ ಅಂದ್ರೆ ನಿಮ್ಮ ಪ್ರಕಾರ ಒಬ್ಬ ಕೃಷಿಕ ಆ ಒಂದು ಬೆಳೆನ ನಂಬಿಕೊಂಡು ಸುಧಾರಿತ ಬೇಸಾಯ ಕ್ರಮಗಳನ್ನು ಅನುಸರಿಸ್ಕೊಂಡು ಬೆಳೆಯಿಂದ ಹೆಚ್ಚಿನ ಲಾಭವನ್ನು ಬಳಸಬಹುದು. ಯಾವುದೇ ವಿಧದಲ್ಲೂ ಭೂಮಿಯನ್ನ ನಂಬಿಕೊಂಡು ಬೇಸಾಯ ಮಾಡಿದ್ರೆ ನಷ್ಟ ಆಗೋಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಖಂಡಿತ ಹೌದು.
ಹ್ಮ್
ಏಕೆಂದ್ರೆ ಇವತ್ತು ನೀವು ಈಗ ಆತರ ನಾವು ಭೂಮಿಯಿಂದ ನಂಬ್ಕೊಂಡು ನಷ್ಟ ಆಗತ್ತೆ ಅಂತ ನಾವೆಲ್ಲ ಕೂತ್ಬಿಟ್ಟಿದ್ರೆ, ಇವತ್ತು ಇರ್ತಕ್ಕಂತಹ ನೋಡಿ, ಅಮೇರಿಕ ನಮ್ಗಿಂತ 3 ಪಟ್ಟು ದೊಡ್ಡದಿದೆ, 4 ಪಟ್ಟು ದೊಡ್ಡದಿದೆ, 3 ಪಟ್ಟು ಕಮ್ಮಿ ಜನಸಂಖ್ಯೆ ಇದೆ, 40 ಕೋಟಿ ಇರ್ಬೋದು ಅವ್ರದ್ದು.
ಹ್ಮ್ ಹ್ಮ್ ಹ್ಮ್
ನಮ್ಮ ಜನಸಂಖ್ಯೆ 140 ಕೋಟಿ ಜಾಸ್ತಿ ಆಗಿದೆ. ಈ ಪ್ರದೇಶದಲ್ಲಿ ನಾವು ಆಹಾರ ಉತ್ಪಾದನೆ ಮಾಡ್ತಿದ್ದೀವಿ ಅಂದ್ರೆ ಪಾಸಿಬಿಲಿಟೀಸ್ ಇದೆ.
ಹ್ಮ್
ಇವತ್ತು ನೋಡಿ, ನಾವು ಇತಿಹಾಸವನ್ನು ನೋಡಿದ್ರೆ ಕೈಗಾರಿಕೆಗಳೇ ಇಲ್ಲದೆ ಇರೋ ದಿನಗಳಲ್ಲಿ ಸಾವಿರಾರು ವರ್ಷಗಳಿಂದ ಉದ್ಯೋಗವನ್ನು ಕೊಟ್ಟು ಆಹಾರವನ್ನು ಕೊಟ್ಟಿರ್ತಕ್ಕಂಥ ಕೃಷಿನೇ.
ಹ್ಮ್ ಹ್ಮ್
ಬದಲಾಗಿದ ಪರಿಸ್ಥಿತಿಗಳು ಬದಲಾಗಿದೆ. ಸೊ ಈ ಒಂದು ಪರಿಸ್ಥಿತಿಗಳಿಗೆ ನಾವು ಸ್ವಲ್ಪ ಸವಾಲನ್ನು ಸ್ವೀಕರಿಸಿದ್ರೆ ಕೃಷಿ ಲಾಭದಾಯಕವಾಗಿದೆ.
ಹ್ಮ್ ಖಂಡಿತ ಹೌದು.
ಕಷ್ಟಗಳು ಇದೆ, ಕಷ್ಟಗಳನ್ನು ಸವಾಲಾಗಿ ಸ್ವೀಕರಿಸಬೇಕು.
ಮಕ್ಕಳು ಎಂದು ಆದಾರು ಬೀದಿ ಪಾಲು, ಆದೀತು ಎನ್ನ ಬಾಳು, ನೆರೆಹೊರೆಯ ಬಾಯಿ ಪಾಲು, ನೆರೆಹೊರೆಯ ಬಾಯಿ ಪಾಲು, ನೆರೆಹೊರೆಯ ಬಾಯಿ ಪಾಲು. ಕೊಟ್ಟಾರೆ ಕೊಡು ಶಿವನೇ ಕುಡುಕನಲ್ಲದ ಗಂಡನ, ಕಡಗವಿಲ್ಲದ ಕೈಯ, ಕರುಣೆ ಇಲ್ಲದ ರಾಯ, ಹಡೆದವ್ವ ಇಲ್ಲದ ತವರಿಗೆ, ಹಡೆದವ್ವ ಇಲ್ಲದ ತವರಿಗೆ ಹೋದರ ಅಡಿವ್ಯಾಗ ವಸ್ತಿ ಉಳಿದಾಂಗ, ನೀ ಹೋಗಿ ಬಾರ ಗಂಡನ ಮನೆಗೆ ತಂಗ್ಯವ್ವ.
ಬಾರಿಸು Kannada ಡಿಂಡಿಮವ, ದೂರದರ್ಶನ Chandana.